ವರ್ಷದ ಮೊಹರಂ ಹಬ್ಬಕ್ಕೆ ಶ್ರೀ ಸದ್ಗುರು ಅಬ್ಬಾಸಲಿ ತಾತನವರ 111 ತೊಲೆಯ ಬಂಗಾರದ ಮೂರ್ತಿ ಮಾಡಿರ್ತಕ್ಕಂಥ ಸಿಂಧನೂರು ತಾಲೂಕಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ದೇವರಾಜ್ ಆಭರಣಗಳ ತಯಾರಕರು ಮತ್ತು ಮಾರಾಟಗಾರರು ಮಾಲಕರು ಆಗಮಿಸಿದ್ದಾರೆ. ಅವರಿಗೂ ಸಹ ಈ ಸಂದರ್ಭದಲ್ಲಿ ಈ ವೇದಿಕೆಗೆ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀವಿ. ತಮ್ಮೆಲ್ಲ ಕೆಲಸ ಕಾರ್ಯಗಳನ್ನು ಬದಿಗೊತ್ತಿ ತಮ್ಮೆಲ್ಲ ಭಕ್ತ ಬಳಗವನ್ನು ಬಿಟ್ಟು ಪ್ರಸಿದ್ಧ ದೇವಸ್ಥಾನಗಳಿಂದ ಸುಕ್ಷೇತ್ರಗಳಿಂದ ಆಗಮಿಸಿರ್ತಕ್ಕಂಥ ಅರಗುರು ಶರಣ ಸಂತ ಪೀರ ಮಾಂತ ಗುರುಗಳಿಗೆ ಪರಮ ಪೂಜ್ಯ ಗುರುಗಳಿಂದ ಗೌರವಿಸಿ ಸತ್ಕರಿಸಿ ಸನ್ಮಾನಿಸುವಂತ ಸುಸಮಯ. ಪ್ರಥಮದಲ್ಲಿ ಪೂಜ್ಯ ಶ್ರೀ ಅಬಿದ್ ಖಾದ್ರಿ ಸಾಹೇಬ್ ಮೌಲಾಲಿ ಆಶ್ರಮ ಸಿಂಧನೂರು ಅವರಿಗೆ ಪರಮ ಪೂಜ್ಯ ಗುರುವರಿಯರಿಂದ ಸತ್ಕರಿಸಿ ಗೌರವಿಸಿ ಸನ್ಮಾನಿಸುವಂಥದ್ದು ಮತ್ತು ಹಾಗೂ ಗುರು ಕಾಣಿಕೆಯನ್ನು ನೀಡುವಂಥದ್ದು. ಪಾರ್ವತಿ ಪತಿ ಶಿವಹರ ಮಹಾದೇವ್. ಬಂದಿರತಕ್ಕಂಥ ಪೂಜ್ಯರಿಗೆ ಪರಮ ಪೂಜ್ಯ ಗುರುಗಳಿಂದ ಗುರು ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಮತ್ತು ನೆರವೇರಿಸ್ತಕ್ಕಂಥ ಗುರುವರಿಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಜ್ಞಾನಜ್ಯೋತಿ ಜಡೇಶ್ವರ ತಾತನವರು ಎಮ್ಮಿಗನೂರು ಈ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಾಗಿ ಸತ್ಕರಿಸಿ ಸನ್ಮಾನಿಸಿ ಗೌರವಿಸುವಂಥದ್ದು ಮತ್ತು ಗುರು ಕಾಣಿಕೆಯನ್ನು ನೀಡುವಂಥದ್ದು. ಜಯಮಂಗಲಂ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಪೂಜ್ಯರಿಗೂ ನೆರವೇರಿಸ್ತಕ್ಕಂಥ ಪೂಜ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಸೂಫಿ ಸಂತ ಡಾಕ್ಟರ್ ಮಸ್ತಾನವಲಿ ತಾತನವರು ಸಂತೆ ಕೂಡ್ಲೂರು ಈ ಪೂಜ್ಯರಿಗೂ ಸಹ ಪರಮ ಪೂಜ್ಯ ಗುರುಗಳಿಂದ ಸನ್ಮಾನ. ಜಯಮಂಗಲಂ ಜಯ ನಮ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಪೂಜ್ಯರಿಗೂ ನೆರವೇರಿಸ್ತಕ್ಕಂಥ ಗುರುಗಳಿಗೂ ತುಂಬ ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಬಸವರಾಜಪ್ಪ ತಾತನವರು ಅಬ್ಬಿಗೇರಿ ಇವರಿಗೂ ಸಹ ಪರಮ ಪೂಜ್ಯ ಗುರುವರಿಯರಿಂದ ಸತ್ಕರಿಸಿ ಸನ್ಮಾನಿಸಿ ಗೌರವಿಸಿ ಹಾಗೂ ದೈವ ಪುಸ್ತಕ ಸದ್ಗುರು ಅಬ್ಬಸಲಿ ತಾತನವರ 108 ನಾಮಾವಳಿಗಳನ್ನು ಒಳಗೊಂಡಿರ್ತಕ್ಕಂಥ ದೈವ ಪುಸ್ತಕ ಗುರು ಕಾಣಿಕೆ ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಪೂಜ್ಯರಿಗೂ ನೆರವೇರಿಸ್ತಕ್ಕಂಥ ಗುರುಗಳಿಗೂ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಬೆಳಗಾವಿ ಜಿಲ್ಲೆಯಿಂದ ಆಗಮಿಸಿರ್ತಕ್ಕಂಥ ಪೂಜ್ಯ ಶ್ರೀ ನಬೀಸಾಬ್ ಮುತ್ಯ ಇವರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಬಂದಿರತಕ್ಕಂಥ ಪೂಜ್ಯರಿಗೆ ಸತ್ಕರಿಸಿ ಸನ್ಮಾನಿಸಿ ಗುರು ಕಾಣಿಕೆಯನ್ನು ನೀಡುವಂಥದ್ದು. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಸುಬನ್ ಖಾದ್ರಿ ತಾತನವರು ಹಳೆಕೋಟೆ ಈ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಗೌರವಿಸಿ, ಸತ್ಕರಿಸಿ ಸನ್ಮಾನಿಸುವಂಥದ್ದು. ಜಯಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಪೂಜ್ಯರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುಗಳಿಗೂ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಪಂಪರೆಡ್ಡಿ ತಾತನವರು ಮದಿರಿ ಇವರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಗುರು ಸನ್ಮಾನ. ಜಯಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಪೂಜ್ಯರಿಗೂ ನೆರವೇರಿಸತಕ್ಕಂಥ ಗುರುಗಳಿಗೂ ತುಂಬು ಹೃದಯದ ಅಭಿನಂದನೆಗಳು. ಅದೇ ರೀತಿಯಾಗಿ ಪೂಜ್ಯ ಶ್ರೀ ಇಮಾಮ್ ಸಾಬ್ ತಾತನವರು ರೌಡೂರ್, ಪೂಜ್ಯ ಶ್ರೀ ಮೌಲಾಲಿ ತಾತನವರು ನಾಗಡದಿನ್ನಿ, ಈ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಸತ್ಕರಿಸಿ, ಸನ್ಮಾನಿಸಿ ಗೌರವಿಸುವಂಥದ್ದು ಹಾಗೂ ಗುರು ಕಾಣಿಕೆಯನ್ನು ನೀಡುವಂಥದ್ದು. ಜಯಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಶರಣರಿಗೂ ನೆರವೇರಿಸತಕ್ಕಂಥ ಗುರುಗಳಿಗೂ ತುಂಬು ಹೃದಯದ ಅಭಿನಂದನೆಗಳು. ಮಹಬೂಬ್ ಬಾಷ್ ಖಾದ್ರಿ ಕುಂಟ್ನಾಳ್ ಈ ಶರಣರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಕೊಂಡಿರ್ತಕ್ಕಂಥ ಲಿಂಗದಳ್ಳಿ ಬಸಪ್ಪ ತಾತನವರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಸನ್ಮಾನ. ಜಯಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಅದೇ ರೀತಿಯಾಗಿ ರಾಯಚೂರು ಜಿಲ್ಲೆಯ ದೇವದುರ್ಗ ತಾಲೂಕಿನ ಶಾಸಕಿಯಾಗಿರ್ತಕ್ಕಂಥ ಜಿ ಕರಿಯಮ್ಮ ನಾಯಕರವರ ಪುತ್ರರು ಆಗಿರ್ತಕ್ಕಂಥ ಜಿ ಸಂತೋಷ್ ನಾಯಕ್ರವರಿಗೂ ಸಹ ಪರಮ ಪೂಜ್ಯ ಗುರುಗಳಿಂದ ಗುರು ಸನ್ಮಾನ. ಜಯಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ರಾಜಕೀಯ ನಾಯಕರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬು ಹೃದಯದ ಅಭಿನಂದನೆಗಳು. ತನವರ 111 ತೊಲೆಯ ಬಂಗಾರದ ಮೂರ್ತಿಯನ್ನು ಮಾಡಿರ್ತಕ್ಕಂಥ ಮತ್ತು ಸಿಂಧನೂರು ತಾಲೂಕಿಗೆ ಪ್ರಸಿದ್ಧಿಯಾಗಿರ್ತಕ್ಕಂಥ ಆಭರಣಗಳ ತಯಾರಕರು ಮತ್ತು ಮಾರಾಟಗಾರರ ದೇವರಾಜ್ ಅಂಗಡಿಯ ಮಾಲೀಕರು ಆಗಮಿಸಿದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಗುರುಗಳಿಂದ ಗುರು ಸನ್ಮಾನ. ಜಯಮಂಗಲಂ ಜೈ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ದೇವರಾಜ್ ಅಂಗಡಿಯ ಮಾಲೀಕರಿಗೂ ನೆರವೇರಿಸತಕ್ಕಂಥ ಗುರುವರಿಯರಿಗೂ ತುಂಬು ಹೃದಯದ ಅಭಿನಂದನೆಗಳು.
ಕೈ ಹಿಡ್ಕ, ಕೈ ಹಿಡ್ಕ, ಕೈ ಹಿಡ್ಕ, ಕೈ ಹಿಡ್ಕ.
ಪಲ್ಲಿ ಎಂಬ ಸುಕ್ಷೇತ್ರದಲ್ಲಿ ಅದೇ ರೀತಿಯಾಗಿ ಇನ್ನೋರ್ವ ಸದ್ಗುರುವಿನ ಭಕ್ತರಾಗಿರ್ತಕ್ಕಂಥ ಸಿದ್ದು ಹೂಗಾರ್ ಅವರು, ಬಿಜೆಪಿ ಮುಖಂಡರು, ಅವರು ಸಹ ಆಗಮಿಸಿ ಹಾಗೂ ದಾಸೋಹ ಸೇವೆ ಮಾಡಿರ್ತಕ್ಕಂಥ ಭಕ್ತರಿಗೆ ಪರಮ ಪೂಜ್ಯ ಗುರುವರಿಯಿಂದ ಗುರು ಸನ್ಮಾನ. ಜಯಮಂಗಲಂ ಜಯ ನಮಃ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿಕೊಂಡಿರ್ತಕ್ಕಂಥ ರಾಜಕೀಯ ನಾಯಕರಿಗೂ ಮತ್ತು ನೆರವೇರಿಸತಕ್ಕಂಥ ಗುರುವರ್ಯರಿಗೂ ತುಂಬ ಹೃದಯದ ಅಭಿನಂದನೆಗಳು. ಇಲ್ಲಿ ಗವಾಯಿಗಳು ಆಗಿರ್ತಕ್ಕಂಥ ನಾರಾಯಣಪ್ಪ ಮಾಡಿಸಿರುವರವರಿಗೆ, ಜನಪದ ಹಿರಿಯ ಕಲಾವಿದರು, ಇವರಿಗೆ ಗುರುಗಳಿಂದ ಗುರು ಸನ್ಮಾನ ಹಾಗೂ ಗುರು ಕಾಣಿಕೆ ಹಾಗೂ 108 ನಾಮಾವಳಿಗಳ ಸದ್ಗುರುವಿನ ದೈವ ಪುಸ್ತಕ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸಾಥ್ ನೀಡಿರ್ತಕ್ಕಂಥ ಅಲ್ಲಾ ಬಕ್ಷ ದರ್ವೇಶ್ ಸಿಂಧನೂರ್ ಅವರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಗುರು ಸನ್ಮಾನ ಹಾಗೂ 108 ನಾಮಾವಳಿಗಳ ದೈವ ಪುಸ್ತಕ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಅದೇ ರೀತಿಯಾಗಿ ಈ ಒಂದು ಸಂಗೀತಕ್ಕೆ ಡೋಲಕ್ ಸಾಥ್ ನೀಡಿರ್ತಕ್ಕಂಥ ಸುರೇಶ್ ಯರಗೇರ ಅವರಿಗೂ ಸಹ ಈ ಸಂದರ್ಭದಲ್ಲಿ ಪರಮ ಪೂಜ್ಯ ಗುರುವರಿಯರಿಂದ ಗುರು ಸನ್ಮಾನ ಹಾಗೂ ಗುರು ಕಾಣಿಕೆ ಹಾಗೂ 108 ನಾಮಾವಳಿಗಳ ದೈವ ಪುಸ್ತಕ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್. ಸನ್ಮಾನವನ್ನು ಸ್ವೀಕಾರ ಮಾಡಿರ್ತಕ್ಕಂಥ ಕಲಾವಿದರಿಗೂ ನೆರವೇರಿಸತಕ್ಕಂಥ ಗುರುಗಳಿಗೂ ತುಂಬು ಹೃದಯದ ಅಭಿನಂದನೆಗಳು. ಮೂಲಕ ಮೆರುಗು ತಂದಿರತಕ್ಕಂಥ ಯಲ್ಲಪ್ಪ ಚಿರ್ತಪಲ್ಲಿ ಇವರಿಗೂ ಸಹ ಈ ಸಂದರ್ಭದಲ್ಲಿ ಗುರುಗಳಿಂದ ಗುರು ಸನ್ಮಾನ. ಒಳ್ಳೆಯ ಕ್ಯಾಶು ಮೂಲಕ ಭಕ್ತರನ್ನು ಮನರಂಜನೆ ನೀಡಿರ್ತಕ್ಕಂಥ ಯಲ್ಲಪ್ಪರವರಿಗೆ ಗುರುಗಳಿಂದ ಗುರು ಸನ್ಮಾನ ಹಾಗೂ ಗುರು ಕಾಣಿಕೆ. ಜಯಮಂಗಲಂ ಜಯ ನಮಃ ಪಾರ್ವತಿ ಪತಿ ಶಿವ ಹರ ಹರ ಮಹಾದೇವ್.